ಇಂದು ನಾಡಿನಾದ್ಯಂತ ಗೌರಿ ಗಣೇಶ ಹಬ್ಬದ ಸಂಭ್ರಮ ಪ್ರಾರಂಭ ಆಗಿರುವಂತದ್ದು. ಗೌರಿ ಗಣೇಶ ಹಬ್ಬದ ಹಿನ್ನೆಲೆ ಮಾರ್ಕೆಟ್ಗಳಲ್ಲಿ ಯಾವ ರೀತಿಯಾಗಿ ಜನ ಸೇರಿದ್ದಾರೆ ಕಿಕ್ಕಿರಿದು ಅಂತ ತೋರಿಸ್ತಾ ಹೋಗ್ತೀನಿ. ಯಾಕಂತಂದ್ರೆ ವ್ಯಾಪಾರ ಪ್ರಾರಂಭ ಆಗಿತ್ತು, ಜನಸಂದಣಿ ಸೇರಿತ್ತು. ನಗರದ ಸಿಟಿ ಮಂದಿ ಎಲ್ಲರೂ ಕೂಡ ಗೌರಿ ಗಣೇಶ ಹಬ್ಬದ ಹಿನ್ನೆಲೆ ಭರ್ಜರಿ ಏನು ಖರೀದಿಯ ಭರಾಟೆ ಜೋರಾಗಿರುವಂತದ್ದು. KR market ನಲ್ಲಿ ಸಂಪೂರ್ಣ ಒಂದ್ ರೀತಿಯಲ್ಲಿ ಉಸಿರುಗಟ್ಟೋ ವಾತಾವರಣ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಮೇಲಾದ್ರೂ ಕೂಡ ಇನ್ನೂ ಜನಸಂದಣಿ ತಗ್ಗಿಲ್ಲ. ವ್ಯಾಪಾರಸ್ಥರು ಕೂಡ ಸಂಪೂರ್ಣವಾಗಿ ಗ್ರಾಹಕರಿಗೆ ವ್ಯಾಪಾರ ಮಾಡೋದ್ರಲ್ಲಿ ನಿಂತಿದ್ರೆ, ಇನ್ನು ಗ್ರಾಹಕರು ಹೂವು, ಹಣ್ಣು, ತರಕಾರಿಗಳನ್ನ ಹಬ್ಬದ ಹಿನ್ನೆಲೆ ಕೊಳ್ಳೋದ್ರಲ್ಲಿ ತಂಗಿರೋದಂಥದ್ದು. ಇನ್ನು ಜನಸಂದಣಿಯ ನೀವು ನೋಡ್ತಾ ಇರ್ಬೋದು, ಗಮನಿಸ್ತಾ ಇರ್ಬೋದು. ಅಂದ್ರೆ ಕಾಲಿಡ್ಲಿಕ್ಕೂ ಕೂಡ ಜಾಗ ಇಲ್ಲ ಅನ್ನುವಷ್ಟು ಮಟ್ಟಿಗೆ KR market ಸಂಪೂರ್ಣ ಗ್ರಾಹಕರಿಂದ ಆವೃತ ಆಗಿರುವಂತದ್ದು. ಒಂದು ಕಡೆ ವ್ಯಾಪಾರಸ್ಥರು ವ್ಯಾಪಾರದಲ್ಲಿ ತಲ್ಲೀನರಾಗಿದ್ರೆ, ಇನ್ನೊಂದು ಕಡೆ ಗ್ರಾಹಕರು ಖರೀದಿಯ ಭರಾಟೆ ಜೋರಾಗಿರುವಂತದ್ದು. ಎಲ್ಲ ಹೂವು ಹಣ್ಣುಗಳಿಗೆ ಏನು ಹಬ್ಬಕ್ಕೆ ಬೇಕಾದಂತಹ ಪೂಜಾ ಸಾಮಗ್ರಿಗಳಾಗಿರ್ಬೋದು, ಹೂವು ಹಣ್ಣುಗಳಾಗಿರ್ಬೋದು, ಅವುಗಳ ಖರೀದಿಯಲ್ಲಿ ಸಂಪೂರ್ಣ ಗ್ರಾಹಕರು ತಲ್ಲೀನರಾಗಿ ಆ ಹಬ್ಬದ ಭರಾಟೆ ಜೋರಾಗಿ KR market ನಲ್ಲಿ ಮನೆ ಮಾಡಿರುವಂತದ್ದು. ಯಾಕಂತಂದ್ರೆ ಗೌರಿ ಗಣೇಶ ಹಬ್ಬ ಅಂತಂದ್ರೆ ಶ್ರಾವಣ ಮಾಸದಲ್ಲಿ ವರಮಹಾಲಕ್ಷ್ಮಿ ಹಬ್ಬದ ನಂತರ ಬರುವಂತಹ ಅತಿ ದೊಡ್ಡ ಹಬ್ಬ. ನಾಡಿನಾದ್ಯಂತ ಗೌರಿ ಗಣೇಶ ಹಬ್ಬವನ್ನ ವಿಜೃಂಭಣೆಯಿಂದ ಆಚರಿಸಲಾಗತ್ತೆ. ಅದರ ಜೊತೆ ಜೊತೆಗೆ ನಗರದಲ್ಲಿ KR market ನಲ್ಲಿ ಯಾವುದೇ ಹಬ್ಬ ಬಂದ್ರೂ ಕೂಡ ಜನಸಂದಣಿ ಸೇರೋದು ಸರ್ವೇ ಸಾಮಾನ್ಯ. ಅದರಲ್ಲೂ ಗೌರಿ ಗಣೇಶ ಹಬ್ಬಗಳಂತಹ ದೊಡ್ಡ ದೊಡ್ಡ ಹಬ್ಬ ಬಂದಲ್ಲಿ ಕಂಪ್ಲೀಟ್ ಯಾವುದೇ ರೀತಿಯ ಏರಿಕೆ ಆದ್ರೂ ಕೂಡ ಬೆಲೆ ಏರಿಕೆಗೂ ಕೂಡ ಯಾವುದೇ ರೀತಿ ಜನ ಅಂದ್ರೆ ಬೆಲೆ ಏರಿಕೆ ಆಗಿದೆ ಅಂತ ಯಾವುದೇ ರೀತಿ ಪರ್ಚೇಸ್ ಅನ್ನ ನಿಲ್ಸಿಲ್ಲ. ಜೊತೆಗೆ KR market ನಲ್ಲಿ ಸೇರಿರುವಂತಹ ಜನಸಂದಣಿಯಿಂದ ವಾಹನಗಳು ಸಿಕ್ಕಾಪಟ್ಟೆ Trafficjam ಆಗಿರುವಂತದ್ದು. ಯಾಕಂತಂದ್ರೆ KR market ನಲ್ಲಿ ವ್ಯಾಪಾರಸ್ಥರು ಪ್ರತಿನಿತ್ಯ ಇರುವಾಗಲೇ ಸಂಪೂರ್ಣ Trafficjam ಆಗುತ್ತೆ. ಅದರಲ್ಲೂ ಇವತ್ತು KR market ನಲ್ಲಿ ಗ್ರಾಹಕರ ಸಂಖ್ಯೆ ಹೆಚ್ಚಾಗಿದೆ. ಉಸಿರುಗಟ್ಟೋ ವಾತಾವರಣ ನಿರ್ಮಾಣ ಆಗಿರುವ ಕಾರಣದಿಂದಾಗಿ KR market ನಲ್ಲಿ ವಾಹನ ಕೂಡ ಸಂಚಾರಕ್ಕೂ ಕೂಡ ಸಂಕಷ್ಟ ವ್ಯಕ್ತ ಆಗಿರುವಂತದ್ದು. ಇನ್ನು ಬೆಲೆಗಳು ಏರಿಕೆ ಆದ್ರೂ ಕೂಡ ಗ್ರಾಹಕರು ಗೌರಿ ಗಣೇಶ ಹಬ್ಬದ ಏನು ಭರ್ಜರಿಯಾಗಿ ಏನು ಪರ್ಚೇಸ್ ಅನ್ನ ಮಾಡಬೇಕು, ಹಬ್ಬವನ್ನ ವಿಜೃಂಭಣೆಯಿಂದ ಆಚರಿಸಬೇಕು ಅನ್ನುವಂತ ಕಾರಣಕ್ಕೆ ಬೆಳಗ್ಗೆ 3 ಗಂಟೆಯಿಂದಲೇ ಏನು KR market ನಲ್ಲಿ ಭರ್ಜರಿಯಾಗಿ ಪರ್ಚೇಸ್ ಅನ್ನ ಮಾಡ್ತಾ ಇರುವಂತದ್ದು, ಹೂವು ಹಣ್ಣುಗಳ ಪರ್ಚೇಸ್ ಮೂಲಕ ಹಬ್ಬದ ತಯಾರಿಯನ್ನ ನಡೆಸ್ತಾ ಇರುವಂತದ್ದು. ಕ್ಯಾಮ್ರಾ ಪರ್ಸನ್ ರಾಕೇಶ್ ಜೊತೆ Shami Shetty, guarantee news, Bengaluru.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.